ಆ ಊರು ಗೌಡ್ರಿಗೆ ಯಲ್ಲಪ್ಪ ಮಹಾರಾಜ ಒಂದು ಮಾತು ಹೇಳ್ತಾನೆ.
ಏನತ್ರಿ?
ಗೌಡ್ರೆ, ನಾ ಎರಡು ಕುಸ್ತಿ ಒಗದಿನ ಅಂತೇಳಿ ನೀವು ಖುಷಿ ಪಟ್ರಿ ಅಲ್ಲ?
ಹಾ. ಹೌದು.
ನಾ ಎರಡು ಕುಸ್ತಿ ಒಗದಿನ ಅಂತ ನೀವು ಹೌಸ್ ಪಟ್ರಿ ಅಲ್ಲ?
ಹೌದು.
ಯಲ್ಲಪ್ಪನ ಮೆರವಣಿಗೆ ಮಾಡ್ಬೇಕಂತೇಳಿ ನೀವು ಮನ ತುಂಬಿ ಹರಿಸಿದ್ರಿಲ್ಲ?
ಹೌದು.
ಗೌಡ್ರೆ, ನಾ ಎರಡು ಕುಸ್ತಿ ಒಗಿಲಿಲ್ರಿ.
ಹಾ. ಹಾ ಹಾ.
ಗೌಡ್ರ, ಒಂದು ಕುಸ್ತಿ ಒಳಗೆ ಬಿದ್ದ, ಒಂದು ಕುಸ್ತಿ ಒಳಗೆ ಗೆದ್ರಿ ಗೌಡ್ರ. ಇವತ್ತಿಗೆ ನನ್ನ ಕುಸ್ತಿನೇ ಬ್ಯಾಡ್ರಿ, ನನ್ನ ಮೆರವಣಿಗೆ ಬ್ಯಾಡ ಅಂತೇಳಿ ಉಟ್ಟು ಏನು ಲಾಂಗ್ ಹಾಕಿದೆಲ್ಲ ಟರ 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 ಹರಿದು ಹೋಗೋದು. ನನಗೆ ಇವತ್ತು ಮೆರವಣಿಗೆ ಬ್ಯಾಡ ಅಂತೇಳಿ ಎಲ್ಲಪ್ಪ ಎಲ್ಲ ಅಲ್ಲೇ ಬಿಟ್ಟು ಓಡಿ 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 ಮಿರ್ಗಿಗೆ ಬಂದ.
ಹೌದು ಹೌದು, ಮಿರ್ಗಿ ಗ್ರಾಮಕ್ಕೆ ಬಂದ.
ತನ್ನ ಊರಿಗೆ ಬಂದ.
ಹೌದು.
ಪಾಪ ಜನ ಎಲ್ಲ ಸುತ್ತಾಕಿ ಕೂತಿದ್ರು.
ಹೌದು.
ಜನ ಎಲ್ಲ ಸುತ್ತಾಕಿ ಕೂತಿದ್ರು.
ಹಾ ಹಾ.
ಈಚೆ ಕಡೆ ಯಲ್ಲಪ್ಪ ಮಹಾರಾಜನ ತಾಯಿ ಕಾಶಿಬಾಯಿ ಕೂತಾಳ.
ಹೌದು.
ಈಚೆ ಕಡೆ ತಂದೆ ಶಿವಪ್ಪ ಕೂತಾನ.
ಹೌದು.
ಯಾವಾಗ ಮಗ ಬಂದಾನ ಅನ್ನುವಂಥದ್ದು ತಾಯಿ ನೋಡಿದಳು.
ಹಾ.
ಎಷ್ಟು ದುಃಖ ಐತ್ರಿ ಪಾಪ.
ಹೌದು ಹೌದು.
ಹಂಗಿಲ್ಲಂದ್ರೆ ಈಗೆಲ್ಲ ಸೋಷಿಯಲ್ ಮೀಡಿಯಾದ ಕಾಲ ಅವ್ರಿ ಸರ್.
ಹೌದು ಹೌದು.
ಸೋಷಿಯಲ್ ಮೀಡಿಯಾದ ಕಾಲ, ಸುಳ್ಳು ಹೇಳ್ದೇವಂದ್ರೆ ನಾಳೆಗೆ ನಮಗೆ ಹಿಡಿದು ಕೊಡ್ತಾರ.
ಹೌದು ಹೌದು.
ನಾವು ಏನೇ ಮಾತಾಡೋದಿದ್ರೆ ಸತ್ಯವನ್ನೇ ಮಾತಾಡಬೇಕು.
ಹೌದು ಹೌದು.
ಮುಗುಳ್ಕೋಡೆ ಎಲ್ಲಾ ಲಿಂಗಗ ನಮ್ಮ ಊರಾಗೆ ಕರಜಗಿ ಒಳಗ.
ಹೌದಿಪ್ಪ ಹೌದು.
ನಮ್ಮ ಊರಾಗೆ ವಿಸ ಹಾಕದರ್ರಿ, ವಿಸ.
ಹಾ. ಹಾ ಹಾ.
ವಿಸ ಹಾಕಿದರು.
ಹೌದು.
ಆ ವಿಸ ಹಾಕಿದ ಕಾಲಕ್ಕೆ ಹದರಿ ಖಾಜಾ ಸಾಹೇಬ, ನೀವು ಎಲ್ಲರ ಹೆಸರು ಕೇಳಿರಿ.
ಹೌದು ಹೌದು.
ಹದರಿ ಖಾಜಾ ಸಾಹೇಬ ಅಂದ್ರೆ ನಾಡಿಗೆ ದೊಡ್ಡ ದೇವರ.
ಹೌದು.
ಹದರಿ ಖಾಜಾ ಸಾಹೇಬ ಆಕಾಶವಾಣಿದಿಂದ ಹೇಳ್ತಾನ.
ಏನತ್ತ?
ಆಕಾಶವಾಣಿ ಅಂದ್ರೆ ಏನ್ರಿ?
ಏನ್ರಿಪ್ಪ, ಕಣ್ಣಿಗೆ ಕಾಣಿಸೋದಿಲ್ಲ.
ಕಣ್ಣಿಗೆ ಕಾಣಿಸೋದಿಲ್ಲ.
ಹೌದು.
ವಾಣಿ ಮಾತ್ರ ಕೇಳಿಸ್ತದ.
ಕೇಳಿಸ್ತದ.
ಆಕಾಶವಾಣಿ ಮಾಡಿ, ಇಲ್ಲಿ ನಿನಗೆ ಸ್ಥಳ ಇಲ್ಲ, ಇಲ್ಲಿದಿಂದ ನೀ ಭೀಮಾ ಕೃಷ್ಣ ನದಿ ದಾಟಿ ಹೋಗು.
ಹೌದು.
ಎಲ್ಲಿ ಹೊತ್ತು ಹೊಂಟ್ತದ ಅಲ್ಲಿ ಹೋಗಿ ಜಾಗ ಮೆಟ್ಟ ಮಾಡತ್ತೇಳಿ ಅಂದ. ಅದೇ ಮುಗುಳ್ಕೋಡಕ್ಕೆಲ್ಲ ಮಹಾರಾಜರು ಬಂದು ಹ್ಯಾಂಗ ವಾಸ ಮಾಡಿದ್ರು, ಹ್ಯಾಂಗ ಹುಟ್ಟಿ ಬಂದ್ರು, ಹ್ಯಾಂಗ ಜಗತ್ತಿನೊಳಗೆ ಕೀರ್ತಿ ಮಾಡಿದ್ರು ಅನ್ನುವಂಥದ್ದು.
ಹೌದು. ಹೌದು ಹೌದು. ಹಾ ಹಾ.
ಒಂದು ನಾಲ್ಕು ನುಡಿ ಪದ್ಯ ಹಾಡಿ.
ಹಾಡಿ.
ಎಲ್ಲ ಬಲ್ಲಿದೋ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನ್ಯಾಲಿ ಹುಡಕೂತ ಹೊಂಟೋ ನಾಡ ಮ್ಯಾಗ. ಓ ಎಲ್ಲ ಬಲ್ಲಿದೋ ಎಲ್ಲ ಲಿಂಗ, ಒಲ್ಲೊಂದು ಸಂಸಾರ ಸಂಗ, ನ್ಯಾಲಿ ಹುಡಕೂತ ಹೊಂಟೋ ನಾಡ ಮ್ಯಾಗ.
ಓ
ಎಲ್ಲ ಬಲಿದ ಎಲ್ಲ ಲಿಂಗ ವಲ್ಲಂದ ಸಂಸಾರ ಸಂಗ ನೆಲಿ ಹುಡುಕೋತ ಹೊಂಟು ನಾಡ ಮ್ಯಾಲ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ನವ ಮಾಸ ನವ ದಿನ ತುಂಬಿ ಮಡದೀಗ ನವಜಾತ ಶಿಶು ಹುಟ್ಟಿ ಬರಲಿಲ್ಲ ಹೊರಗ. ಏ ನವ ಮಾಸ ನವ ದಿನ ತುಂಬಿ ಮಡದೀಗ ನವಜಾತ ಶಿಶು ಹುಟ್ಟಿ ಬರಲಿಲ್ಲ ಹೊರಗ. ಏ ನವ ದ್ವಾರ ಬಂದಾದು ನವ ಯೌವನಿಗ. ಆ ಏ ನವ ದ್ವಾರ ಬಂದಾದು ನವ ಯೌವನಿಗ. ಶಿವ ಶಿವ ಅನ್ನೂತ ಸೇರ್ಯಾಳ ಸ್ವರ್ಗ ಒಲ್ಲೊಂದು ಸಂಸಾರ ಸಂಗ ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಓ, ಎಲ್ಲ ಬಲಿದ ಎಲ್ಲ ಲಿಂಗ ವಲ್ಲದ ಸಂಸಾರ ಸಂಗ ನೆಲಿ ಹುಡಕೋತ ಹೊಂಟು ನಾಡ ಮ್ಯಾಗ, ನೆಲಿ ಹುಡಕೋತ ಹೊಂಟು ನಾಡ ಮ್ಯಾಗ.
ಏ ನವ ಮಾಸ ನವ ದಿನ ತುಂಬಿ ಮಡದೀಗ ನವಜಾತ ಶಿಶು ಹುಟ್ಟಿ ಬರಲಿಲ್ಲ ಹೊರಗ. ಏ ನವ ಮಾಸ ನವ ದಿನ ತುಂಬಿ ಮಡದೀಗ ನವಜಾತ ಶಿಶು ಹುಟ್ಟಿ ಬರಲಿಲ್ಲ ಹೊರಗ. ಏ ನವ ದ್ವಾರ ಬಂದಾದು ನವ ಯೌವನಿಗ. ಆ.
ಏ ನವದ್ವಾರ ಬಂದಾದು ನವ ಯೌವನಿಗ, ಶಿವ ಶಿವ ಅನ್ನೂತ ಸೇರ್ಯಾಳ ಸ್ವರ್ಗ, ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟೋ ನಾಡ ಮ್ಯಾಗ.
ಏ ಓ ಎಲ್ಲ ಬಲಿದ ಎಲ್ಲ ಲಿಂಗ,
ಹಲೋ ಹಲೋ ಹಲೋ.
ವಲ್ಲದ ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು ಸಿಡ್ಲ ಬಡದಂಗ. ಏ ಬೀಸು ಬಿರುಗಾಳಿಗೆ ದೀಪ ಆರಿದಂಗ, ಕಾರ್ಮೋಡ ಕವಿದು ಸಿಡ್ಲ ಬಡದಂಗ. ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಏ ಧರ್ಮ ಪತ್ನಿಯ ಶವ ನೋಡಿ ಬಡಿತೋ ದಿಂಗ. ಸರ್ವಸ್ವ ಸುಳ್ಳಂದು ಸಂಸಾರದಾಗ, ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡಕೂತ ಹೊಂಟೋ ನಾಡ ಮ್ಯಾಗ.
ಏ ಎಲ್ಲ ಬಲಿದ ಎಲ್ಲ ಲಿಂಗ, ವಲ್ಲದ ಸಂಸಾರ ಸಂಗ, ನೆಲಿ ಹುಡಕೂತ ಹೊಂಟು ನಾಡ ಮ್ಯಾಗ, ನೆಲಿ ಹುಡಕೂತ ಹೊಂಟು ನಾಡ ಮ್ಯಾಗ.
ಏ ಉರಿಯು ಕಿಚ್ಚಿನ ಮುಂದ ನಿಂತು ಹುಚ್ಚರಂಗ, ಆಶ್ಚರ್ಯ ನಡೆದು ಹೋಯ್ತು ಬಿಚ್ಚಿ ಬೀಳುವಂಗ. ಏ ಉರಿಯು ಬೆಂಕಿ ಮುಂದ ನಿಂತು ಹುಚ್ಚರಂಗ, ಆಶ್ಚರ್ಯ ನಡೆದು ಹೋಯ್ತು ಬಿಚ್ಚಿ ಬೀಳುವಂಗ. ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ. ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ, ಹಣಿ ಹಚ್ಚಿ ಕೂಸು ಬಿತ್ತು ತಂದೆ ಪಾದ ಮ್ಯಾಗ. ಒಲ್ಲೊಂದು ಸಂಸಾರ ಸಂಗ, ನೆಲಿ ಹುಡಕೂತ ಹೊಂಟೋ ನಾಡ ಮ್ಯಾಗ, ನೆಲಿ ಹುಡಕೂತ ಹೊಂಟೋ ನಾಡ ಮ್ಯಾಗ.
ಏ ಬಂದದ ಎಲ್ಲ ಲಿಂಗ, ವಲ್ಲಂದ ಸಂಸಾರ ಸಂಘ. ನೆಲೆ ಹುಡುಕುತ್ತ ಹೊಂಟು ನಾಡ ಮ್ಯಾಗ, ನೆಲೆ ಹುಡುಕುತ್ತ ಹೊಂಟು ನಾಡ ಮ್ಯಾಗ.
ಯಾವಾಗ ಇಂಡಿ ತಾಲೂಕು ಮಿರ್ಗಿ ಒಳಗೆ ಯಲ್ಲಪ್ಪ ಮಹಾರಾಜರ ಲಗ್ನ ಆಯಿತು.
ಹೌದು.
ಇರ್ಲಿ ಇರ್ಲಿ, ಕರೆಕ್ಟ್ ಐತಿ.
ಮೈಕ್ ಮಸ್ತ್ ಅದ.
ಮೈಕ.
ಹೌದಾ?
ಅವ್ರಿಗೆ ಸನ್ಮಾನ ಮಾಡ್ಬೇಕು ನಾವು ಆ್ಯಕ್ಚುಲಿ.
ಏ.
ಯಾಕಂತ ಕೇಳಿದ್ರೆ ಇಂಥ ಮೈಕ್ ಭಾಳ ಊರಾಗ ಸಿಗಂಗಿಲ್ಲ.
ಏ, ಭಾಳ ಸ್ಟೇಜ್ ಹಾಡೀವಿ ಕರೆ ನಾವು ಇಂಥ ಮೈಕ್.
ಒಳ್ಳೆ ಮೈಕ್ ಸೌಂಡ್ ಸಿಸ್ಟಮ್ ಕೊಟ್ಟಿರುವಂತ.
ಹೌದು.
ಏನ್ರಿ ನಿಮ್ಮ ಹೆಸರು? ಹಾ, ಯಲ್ಲಪ್ಪ ಸಂತು ಸಂಜು, ಬಹಳ ಒಳ್ಳೆ ಸೌಂಡ್ ಸಿಸ್ಟಮ್ ಕೊಟ್ಟಿರಿ.
ಮಾಲೀಕರು.
ಈ ಜನರ ಪರವಾಗಿ, ನಮ್ಮ ಸಂಘದ ಪರವಾಗಿ ನಿಮಗೆ ತುಂಬ ಹೃದಯ ಧನ್ಯವಾದಗಳು.
ಹೌದು, ನಿಮ್ಮ ಸೌಂಡ್ ಹಿಂಗೆ ಇನ್ನೂ ಇಷ್ಟು ಹೆಚ್ಚಿಗೆ.
ಯಲ್ಲಪ್ಪ ಮಹಾರಾಜರ ಚರಿತ್ರೆ ಕೇಳ್ರಿ.
ಹೌದು.
ಯಲ್ಲಪ್ಪ ಮಹಾರಾಜಗ ಲಗ್ನ ಆಗಿ ಹೊನ್ನಮ್ಮ ತಾಯಿ ನಡಿಲಿಕ್ಕೆ ಬಂದಳು.
ಹೌದು.
ಕನಸಿನೊಳಗ ಪ್ರಪಂಚ ರೀ ಮಹಾತ್ಮರ್ದು.
ಹೌದು ಹೌದು, ಏನೋ ಕನಸಿನೊಳಗ.
ಕನಸಿನೊಳಗ ಪ್ರಪಂಚ ಅನ್ನುವಂಗ ಯಲ್ಲಪ್ಪ ಮಹಾರಾಜನ ಹೆಂಡತಿ ಹೊನ್ನಮ್ಮ ತಾಯಿ ಚೊಚ್ಚಿಲು ಬಸರಾದಳ್ರಿ.
ಹೌದು. ಹೌದು ಹೌದಿಪ್ಪ.
ಹೊನ್ನಮ್ಮ ತಾಯಿ ಚೊಚ್ಚಿಲು ಬಸರಾದಳು.
ಹೌದು.
ಹಾಂಗ ಹಿಂಗ ಅನ್ನೋದ್ರೊಳಗ 9 ತಿಂಗಳು 9 ದಿವಸ ಮುಗಿಲಿಕ್ಕೆ ಬತ್ರಿ.
ಬತ್ರಿಪ್ಪ.
ಮುಗೀತು.
ಹೌದು.
ಆ 9ನೇ ದಿವಸಕ್ಕೆ ಏನಿತ್ತತಿ ಕೇಳಿದ್ರ, ಅದೇ ಇಂಡಿ ತಾಲೂಕಿನೊಳಗ ಒಂದು ಖ್ಯಾಡಿಗೆ ಅಂತ ಒಂದು ಹಳ್ಳಿ ಬರ್ತದ.
ಏನ್?
ತಮ್ಗೆಲ್ಲರಿಗೂ ಗುರುತಿರ್ಬೇಕು, ಇರ್ಲಿ ಗುರುತಿಲ್ಲ.
ಹೌದು ಹೌದು, ಸಣ್ಣ ಹಳ್ಳಿ ಬರ್ತದ.
ಸಣ್ಣ ಹಳ್ಳಿ ಖ್ಯಾಡಿಗೆ ಅಂತ ಒಂದು ಊರದು.
ಹೌದು.
ಆ ಊರಾಗ ಅವತ್ತಿನ ದಿನ ಏನ್ ಮಾಡಿದ್ರಂತ ಕೇಳಿದ್ರೆ, ಊರಾನ್ ಜನ ಎಲ್ಲ ಕೂಡಿ ಲಾಲ್ಡೆ ಮಶಾಕನ ಜಾತ್ರೆ.
ಹೌದು. ಹೌದು ಹೌದು.
ಯಾರ್ದು?
ಲಾಡ್ಲೆ ಸಕ್ಕಂದು.
ಲಾಲ್ಡೆ ಮಶಾಕನ ಜಾತ್ರೆಗೆ ಸೊಲ್ಲಾಪುರದಿಂದ ಯಲ್ಲಪ್ಪ ಮಹಾರಾಜರ ಜೋಡಿ ಕುಸ್ತಿ ಹಚ್ಚಬೇಕಂತೇಳಿ ಖಡ್ಯಾದ ಕುಸ್ತಿ ಹಚ್ಚಿದ್ರಿ.
ಗಡಿ ಕರೆಸಿದ್ರು. ಹೌದು ಹೌದು.
ಖಡ್ಯಾದ ಗಡಿಗಳು ಕರೆಸಿದ್ರು.
ಹಾ ಹಾ.
ಯಲ್ಲಪ್ಪ ಮಹಾರಾಜ ಕುಸ್ತಿಗೆ ಹೋಗುವ ಹೊತ್ನ್ಯಾಗ ತಾಯಿಗೆ ನಮಸ್ಕಾರ ಮಾಡಿ ಹೋಗುವ ಹೊತ್ನ್ಯಾಗ ತಾಯಿ ಒಂದು ಮಾತು ಹೇಳ್ತಾಳ ಕಾಶಿಬಾಯಿ.
ಹೌದು. ಏನತ್ರಿ?
ಯಲ್ಲಪ್ಪ, ಪ್ರತಿನಿತ್ಯ ನೀ ಕುಸ್ತಿಗೆ ಹೋಗ್ತಿದ್ದಿ, ನಿನಗೆ ಬ್ಯಾಡ ಹತ್ತಿತ್ತಿಲ್ಲ.
ಹಾ ಹಾ. ಹೌದಾ?
ಇವತ್ತು ಯಾಕೋ ನಿನ್ನ ಹೆಂಡತಿ ಮುಖ ಒಂದಿಷ್ಟು ಬದಲಾಗ್ಯದ, ಫರಕ್ ಆಗ್ಯದ.
ಹೌದು ಹೌದು. ಹಾ.
ಯಾಕಂದ್ರ ಹುಡುಗಿ ಚೊಚ್ಚಲೈತಿ, ಯಾಕೋ ನಿನ್ನ ಹೆಂಡತಿ ಮುಖ ಸಣ್ಣ ಮಾಡ್ಯಾಳ.
ಹಾ. ಹೌದು.
ಯಾಕಂದ್ರ ಹೆರಿಗೆ ಮಾಡುವಂತ ತಾಯಿದೇರಿಗೆ ಆ ಲಕ್ಷಣ ಗುರುತಾಗ್ತದ್ರಿ.
ಗೊತ್ತಾಗ್ತದಿಪ್ಪ.
ಇವತ್ತು ಈ ಹುಡುಗಿ ಹೆರಿಗೆ ಆಗ್ತದ ಅಂತೇಳಿ ಯಾ ಹಿರಿಯ ಮನುಷ್ಯ ತಾಯಿದೇರಿಗೆ ಗುರುತಾಗ್ತದ.
ಹೌದು.
ಹಂಗ ಯಲ್ಲಪ್ಪ ಮಹಾರಾಜನ ತಾಯಿ ಕಾಶಿಬಾಯಿ ಗುರುತಾಗಿತ್ತು.
ಹೌದಿಪ್ಪ.
ಯಲ್ಲಪ್ಪ, ಇವತ್ತು ನೀ ಕುಸ್ತಿಗೆ ಹೋಗೋದು ಒಳ್ಳೇದು ಏನು ಕೆಟ್ಟದ್ದು ನನಗರಿ ತಿಳಿಯಲ್ದು, ನೀ ಹೋಗ್ಲಿಲ್ಲ ಅಂದ್ರೆ ಚಲೋ ಆಗ್ತ ಅಂದ ಕೂಡಲೇ ತಾಯಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ ಯಲ್ಲಪ್ಪ ಮಹಾರಾಜ.
ಹಾ ಹಾ. ಏನ್ ಹೇಳಿದ್ರಿಪ್ಪ ಯಲ್ಲಪ್ಪ ಮಹಾರಾಜ?
ಯವ್ವ,
ಹೌದು.
ಸೊಲಾಪುರದಿಂದ ನನ್ನ ಸಲುವಾಗಿ ಕಡೆಯಾದ ಕುಸ್ತಿ ಆಡುವಂತ ಗಡಿಗಳಿಗೆ ತರ್ಸ್ಯಾರ, ಪೈಲ್ವಾನ್ರಿಗೆ ತರ್ಸ್ಯಾರ.
ಕರ್ಸ್ಯಾರ, ಹೌದು.
ನಾ ಒಂದು ವೇಳೆ ಹೋಗಲಿಲ್ಲ ಅಂದ್ರೆ ನಮ್ಮ ಜನ ತಪ್ಪು ತಿಳ್ಕೊತಾರ ತಾಯಿ.
ತಿಳ್ಕೊತಾರಿವ.
ನನ್ನ ಹೆಂಡತಿ ಹೆರಿಗೆ ಆಗ್ತದ, ನನ್ನ ಹೆಂಡತಿ ನಮ್ಮ ಮನಿಗುರು ಜಟ್ಟಿಂಗರಾಯ ನಮಗೆ ಯಾವತ್ತೂ ಕೈ ಬಿಡಲ್ಲವ್ವ.
ಹೌದೌದು.
ನನ್ನ ಹೆಂಡತಿ ಹೆರಿಗೆ ಆಗ್ತದ ತಾಯಿ, ನಾ ಸಂತೋಷದಿಂದ ನನಗೆ ಆಶೀರ್ವಾದ ಮಾಡಿ ಹೋಗಿ ಕುಸ್ತಿ ಮಾಡಿ ಬಂದು ನನ್ನ ಕೈ ಒಳಗ ನನ್ನ ಮಗನು ಕೊಡಕತ್ತಿ ತಾಯಿ ಅಂತೇಳಿ ಮತ್ತೊಮ್ಮೆ ಕಾಲಿಗೆ ಬಿದ್ರಿ ಯಲ್ಲಪ್ಪ ಮಹಾರಾಜ್.
ಹೌದು ಹೌದು.
ಕಾಲಿಗೆ ಬಿದ್ದು ಕುಸ್ತಿಗೆ ಹೋದ.
ಹೌದು.
ಈ ಕಡೆ ಹೊನ್ನಮ್ಮನ ಬ್ಯಾನಿ ಚಾಲು ಅದು.
ಹೌದು.
ಅಲ್ಲಿ ಕುಸ್ತಿಗೆ ಹೋಗ್ಯಾನ ಪಾಪ.
ಹಾ.
ಖ್ಯಾಡಿಗೆ ಒಳಗ ಒಂದೇ ಕುಸ್ತಿ ಅಲ್ರಿ, ಒಂದು ನಡು ಕುಸ್ತಿ, ಒಂದು ಕಡೆಯಾದ ಕುಸ್ತಿ, ಎರಡು ಕುಸ್ತಿ.
ಹಾ. ಹೌದು. ಹೌದು ಹೌದು.
ಸೋಲಾಪುರದಿಂದ ಬಂದಿರುವಂತಹ ಗಡಿಗಳಿಗೆ ನೋಡ್ರದೊಳಗೆ ಮಣ್ಣು ಮುಕ್ಕಿಸಿದ ಯಲ್ಲಪ್ಪ ಮಹಾರಾಜ ಬಹಳ ದೊಡ್ಡ ಪೈಲ್ವಾನ ಆಗಿನ ಕಾಲಕ್ಕೆ.
ಹಾ. ಹೌದು.
ತಾವೆಲ್ಲ ಕುಸ್ತಿ ಆಡದವ್ರು ಇದ್ದಿರ್ಬೇಕು.
ಹಾ ಹಾ.
ಯಲ್ಲಪ್ಪ ಮಹಾರಾಜ ದೊಡ್ಡ ಪೈಲ್ವಾನ.
ಹೌದು.
ಜನ ಎಲ್ಲ ಸಂತೋಷ ಪಟ್ರು.
ಹೌದು.
ಏನ್ರಿ, ಸೋಲಾಪುರದಿಂದ ಗಡಿಗಳಿಗೆ ಕರೆಸಿದೆವು, ಕೊಲ್ಲಾಪುರಕ್ಕೆ ಹೋಗಿ ಆಡಿ ಬಂದ್ರ, ಸಾಂಗ್ಲಿಗೆ ಹೋಗಿ ಆಡಿ ಬಂದವ್ರಿಗೆ ಕರೆಸಿದೆವು. ಆದ್ರ ಏಕೋಚಿತ ಒಂದು ಪೂಜಾರಿಗಳು ಹುಡುಗ ನಮ್ಮ ನೆರಳ್ಳಿ ಮಿರ್ಗಿ ಒಳಗ ಕುರಿ ಮೈಸ್ಕೋತ ಕುರಿ ಹಾಲು ಉಂಡು ಇಷ್ಟು ಗಟ್ಟಿ ಪೈಲ್ವಾನ್ರಿಗೆ ಹೋಗದಾನ, ನಮ್ಮ ಭಾಗಕ್ಕೆ ಹೆಸರು ತಂದಾನ ಎಲ್ಲಪ್ಪ, ಇವನಿಗೆ ಹಂಗೆ ಕಳಸನ ಬ್ಯಾಡ, ಇವತ್ತು ನಮ್ಮ ಊರಾಗ ಮೆರವಣಿಗೆ ಮಾಡೋಣಂದರಿ.
ಹೌದಾ?
ಆಗಿನ ಕಾಲಕ್ಕೆ ಮೆರವಣಿಗೆ ಮಾಡ್ತಾರಿಲ್ರಿ ನಿಮ್ಮ ಕಡೆನು?
ಹೌದು ಹೌದು. ಹಾ, ಮಾಡ್ತಾರಲ್ರಿ.
ಮೆರವಣಿಗೆ ಮಾಡೋಣ ತಿಳ್ಕೊಂಡು ಏನ್ ಮಾಡಿದ್ರಿ ಜನ?
ಹಾ.
ಆಗಿನ ಕಾಲಕ್ಕೆ ಎತ್ತಿನ ಗಾಡಿ 101 ಕೊಳ್ಳ ಕಟ್ಟದರ್ರಿ.
ಹೌದು ಹೌದು.
ಲಕ್ಷ ಕೊಡ್ರಿ ಪುಣ್ಯಾತ್ಮರೇ, ಶರಣರ ಚರಿತ್ರೆ ಬಹಳ ದೊಡ್ಡದದ.
ಹೌದು.
ಆಗಿನ ಕಾಲಕ್ಕೂ 101 ಎತ್ತಿನ ಗಾಡಿ ಕೊಳ್ಳ ಕಟ್ಟಿ ಯಲ್ಲಪ್ಪ ಮಹಾರಾಜಗೆ ಮುಂದೆ ತಂದು ನಿಲ್ಸ್ಯಾರ.
ಹಾ.
ಯಲ್ಲಪ್ಪ, ನೀ ಗಾಡಿ ಒಳಗೆ ಕುಂದ್ರಪ್ಪ, ಇವತ್ತು ಊರು ತುಂಬ ಮೆರವಣಿಗೆ ಮಾಡ್ತೇವೆ, ನಮ್ಮ ಭಾಗಕ್ಕೆ ಹೆಸರು ತಂದೆ ಅಂತ ಹೇಳಿ ತಿಳ್ಕೊಂಡು ಆ ಎತ್ತಿನ ಗಾಡಿಗೆ ಎಷ್ಟು ಚಂದ ಸಿಂಹಾಸನ, ಎಷ್ಟು ಚಂದ ತಯಾರು ಮಾಡಿರತ್ತೆ ಕೇಳಿದ್ರ, ಕಬ್ಬಿನ ತೋರಣ ಕಟ್ಟ್ಯಾರ, ಬಾಳೆ ತೋರಣ ಕಟ್ಟ್ಯಾರ, ಗಾಡಿ ಒಳಗ ಒಂದು ಸಿಂಹಾಸನ ಮಾಡ್ಯಾರ.
ಹೌದು. ಹಾ. ಹಾ ಹಾ. ಹೌದು. ಹಾ. ಹೌದು.
ಅದ್ರ ಮ್ಯಾಗ ಯಲ್ಲಪ್ಪ ಮಹಾರಾಜ ಕುಂದರ್ಸ್ಬೇಕಂತೇಳಿ ಊರ್ ಗೌಡ್ರೆಲ್ಲ ಪ್ರಮುಖರೆಲ್ಲ ಬಂದು, ಯಲ್ಲಪ್ಪ ಹೋಗಿ ಗಾಡಿ ಒಳಗೆ ಕುಂದ್ರ ಅಂತ ಹೇಳಿ ಅಂದಾಗ, ಐತ್ರಿ ಗೌಡ್ರೆ, ತಮ್ಮೆಲ್ಲರ ಅಪ್ಪಣೆ ಇದ್ರು ಕುಂದಿರ್ತೀನಿ ಅಂತೇಳಿ.
ಹೌದು. ಹಾ. ಹೌದು.
ಇನ್ನು ಏನು ಯಲ್ಲಪ್ಪ ಹೋಗಿ ಎತ್ತಿನ ಗಾಡ್ಯಾಗ ಒಂದು ಕಾಲು ಇಡ್ಬೇಕತ್ತಿದ್ದ, ಮಿರ್ಗಿದಿಂದ ಒಬ್ಬ ಸುದ್ದಿ ತಗೊಂಡು ಓಡಿ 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 ಬಂದ್ಬಿಟ್ಟ.
ಹೌದು. ಹೌದು ಹೌದಿಪ್ಪ.
ಸಾವಿರಾರು ಜನ ಕೂಡಿತು, ನಿಮ್ಮಂಗೆಲ್ಲ ಸಾವಿರಾರು ಜನ ಕೂಡಿತು.
ಹೌದು.
ಓಡಿ ಬಂದ ಎಲ್ಲೇನು ಎಲ್ಲಪ್ಪ, ಎಲ್ಲೇನು ಎಲ್ಲಪ್ಪ ಅಂತೇಳಿ ಜನರಿಗೆ ಬಾಜು ಮಾಡ್ಕೋತ ಬಂದು, ಇನ್ನು ಏನು ಎಲ್ಲಪ್ಪ ಎತ್ತಿ ಕಾಲಿಟ್ಟು ಗಾಡ್ಯಾಗ ಏರಾಮಿದ್ದ, ಗಾಡಿ ತೊಟ್ಲ ಕೈಯಾಗ, ಬಂಡಿ ತೊಟ್ಲ ಕೈಯಾಗ ಹಿಡಿತಿದ್ದ ಎಲ್ಲಪ್ಪನ ಹೋಗಿ ಕೈ ಹಿಡದ ಎಲ್ಲಪ್ಪ ಗಾಡ್ಯಾಗ ಏರ್ಬೇಡ, ಘಾತಾಗ್ಯದ ಮಾತು, ಗಾಡ್ಯಾಗ ಏರ್ಬೇಡ.
ಹೌದು. ಹೌದು ಹೌದು. ಹಾ ಹಾ.
ಯಾಕೋ ಏನಾಯ್ತು ಅಂದಾಗ, ಹೊನ್ನಪ್ಪ ಎಲ್ಲಪ್ಪ, ನಾ ಯಾವ ಬಾಯಿದಿಂದ ಹೇಳಪ್ಪ, ಯಾವ ಬಾಯಿ ತಗೊಂಡು ಹೇಳು ಎಲ್ಲಪ್ಪ.
ಹಾ. ಹಾ. ಹೌದಿಪ್ಪ. ಹೌದು. ಹಾ ಹಾ.
ಸಾತ್ವಿ ಶಿರೋಮಣಿ ಗಂಡನೇ ದೇವರ ಅತ್ತಿ ಮಾವನೇ ತಂದೆ ತಾಯಿ ನನ್ನ ಊರನೇ ನನ್ನ ದೈವ ತಿಳಿ ದೊಡ್ಡವರಿಗೆ ಸಣ್ಣವರಿಗೆ ಬಾಗಿ ನಡೆಯುವಂತ ನಿನ್ನ ಹೆಂಡತಿ, ನಿನ್ನ ಹೆಂಡತಿ ಮುಂಜಾನೆ ನೀ ಬರುವಾಗ ಮುಖ ಸಣ್ಣ ಮಾಡಿಳು.
ಹೌದು. ಹೌದು.
ಎಲ್ಲಪ್ಪ, ಇಷ್ಟು ಘಾತ ಆಗ್ಯದ.
ಹಾ ಹಾ.
ನಿನ್ನ ಹೆಂಡತಿ ಹೆರಿಗೆ ಆಗೋ ಸಮಯದೊಳಗೆ ನಿನ್ನ ಹೆಂಡತಿ ಕೂಸು ಎದಿಗೇರಿ ನಿನ್ನ ಮಡದಿ ಹೊನ್ನಮ್ಮ ಪ್ರಾಣ ಬಿಟ್ಟಾಳೋ ಎಲ್ಲಪ್ಪ, ಪ್ರಾಣ ಬಿಟ್ಟಾಳ, ಪ್ರಾಣ ಬಿಟ್ಟಾಳ ಎಲ್ಲಪ್ಪ.
ಹೌದು. ಆ ಹಾ ಹಾ. ಹೌದು ಹೌದಿಪ್ಪ.
ಹೆಂಗಾಗಿರ್ಬೇಡ್ರಿ ಪಾಪ, ಹೆಂಗಾಗಿರ್ಬೇಡ.
ಹಾ ಹಾ.
ಬರುವ ಹೊತ್ನ್ಯಾಗ ಹೆಂಡತಿಗೆ ಮಾತಾಡಿಸಿ ಬಂದಾನ ತಾಯಿಗೆ, ನನ್ನ ಕೈಯಾಗ ಕೂಸು ಕೊಡಕತ್ತಿ ಅಂತ ಹೇಳಿ ಬಂದಾನ.
ಹೌದು. ಹೌದು.
ಪಾಪ ಎದಿ ಮ್ಯಾಲ ಶಿಡ್ಲು ಬಡ್ದಂಗಾಯ್ತು, ಕೋಲು ಮಿಂಚು ಹೊಡೆದಂಗಾಯ್ತು,
ಹೌದು. ಮುಗುಲು ಕಡದ ಮ್ಯಾಲ ಬಿದ್ದಂಗಾಯ್ತು.
ಮುಗುಲು ಕಡದ ಮೈ ಮ್ಯಾಲ ಬಿದ್ದಂಗಾಯ್ತು.
ಹೌದು.
ಏನು ಎತ್ತಿನ ಗಾಡಿಯ ಕಾಲಿಟ್ಟಿದ ಹಿಂದೆ ಇಳಿದು ಹೇಳ್ತಾನ, ಎಲ್ಲಪ್ಪ ಯಾಕೆ ಇಳಿದೇವು ಗಾಡಿ ಅಂದು ಕುಂದ್ರ ಮೆರವಣಿಗೆ ಮಾಡೋಣಂದಾಗ ಆ ಊರು ಗೌಡ್ರಿಗೆ ಎಲ್ಲಪ್ಪ ಮಹಾರಾಜ ಒಂದು ಮಾತು ಹೇಳ್ತಾನ.
ಹಾ. ಹೌದು. ಹೌದು. ಏನತ್ರ?
ಗೌಡ್ರೆ, ನಾ ಎರಡು ಕುಸ್ತಿ ಒಗದಿನ ಅಂತೇಳಿ ನೀವು ಖುಷಿ ಪಟ್ರಿ ಅಲ್ಲ, ನಾ ಎರಡು ಕುಸ್ತಿ ಒಗದಿನ ಅಂತ ನೀವು ಹೌಸ್ ಪಟ್ರಿ ಅಲ್ಲ, ಎಲ್ಲಪ್ಪನ ಮೆರವಣಿಗೆ ಮಾಡ್ಬೇಕಂತೇಳಿ ನೀವು ಮನ ತುಂಬಿ ಹರಿಸಿದ್ರಿಲ್ಲ.
ಹಾ. ಹೌದು. ಹೌದು. ಹೌದು.
ಗೌಡ್ರೆ, ನಾ ಎರಡು ಕುಸ್ತಿ ಒಗಿಲಿಲ್ರಿ ಗೌಡ್ರ, ಒಂದು ಕುಸ್ತಿ ಒಳಗೆ ಬಿದ್ದ, ಒಂದು ಕುಸ್ತಿ ಒಳಗೆ ಗೆದ್ರಿ ಗೌಡ್ರ.
ಹಾ. ಹಾ ಹಾ.
ಇವತ್ತಿಗೆ ನನ್ನ ಕುಸ್ತಿನೇ ಬ್ಯಾಡ್ರಿ, ನನ್ನ ಮೆರವಣಿಗೆ ಬ್ಯಾಡ ಅಂತೇಳಿ ಉಟ್ಟು ಏನು ಲಾಂಗ್ ಹಾಕಿದೆಲ್ಲ ಟರ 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 ಹರಿದೋಗುದು. ನನಗೆ ಇವತ್ತು ಮೆರವಣಿಗೆ ಬ್ಯಾಡ ಅಂತೇಳಿ ಎಲ್ಲಪ್ಪ ಎಲ್ಲ ಅಲ್ಲೇ ಬಿಟ್ಟು ಓಡಿ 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 ಮಿರ್ಗಿಗೆ ಬಂದ,
ಹೌದು ಹೌದು. ಮಿರ್ಗಿ ಗ್ರಾಮಕ್ಕೆ ಬಂದ, ಹೌದು.
ತನ್ನ ಊರಿಗೆ ಬಂದ. ಪಾಪ ಜನ ಎಲ್ಲ ಸುತ್ತಾಕಿ ಕೂತಿದ್ರು, ಜನ ಎಲ್ಲ ಸುತ್ತಾಕಿ ಕೂತಿದ್ರು.
ಹೌದು. ಹಾ ಹಾ.
ಈಚೆ ಕಡೆ ಎಲ್ಲಪ್ಪ ಮಹಾರಾಜನ ತಾಯಿ ಕಾಶಿಬಾಯಿ ಕೂತಾಳ, ಈಚೆ ಕಡೆ ತಂದೆ ಶಿವಪ್ಪ ಕೂತಾನ.
ಹೌದು. ಹೌದು.
ಯಾವಾಗ ಮಗ ಬಂದಾನ ಅನ್ನುವಂಥದ್ದು ತಾಯಿ ನೋಡಿದಳು, ಎಷ್ಟು ದುಃಖ ಐತ್ರಿ ಪಾಪ.
ಹಾ. ಹೌದು ಹೌದು.
ಎಲ್ಲಪ್ಪ,
ಹಾ.
ನಾ ನಿನಗ ಮೊದಲೇ ಹೇಳಿದ್ನಲ್ಲೋ ಯಪ್ಪ, ನೀ ಹೋಗಬೇಡ, ನಿನ್ನ ಹೆಂಡತಿ ಮುಖ ಸಣ್ಣ ಮಾಡ್ಯಾಳತ್ತ ಹೇಳಿದ್ದಲ್ಲ.
ಹೌದಿಪ್ಪ. ಹಾ.
ಎಲ್ಲಪ್ಪ, ನಾ ಹೋಗಿ ಬರ್ತೀನಿ ತಾಯಿ, ನನ್ನ ಹೆಂಡತಿಗೆ ಏನಾಗಂಗಿಲ್ಲ, ನಮ್ಮ ಮನೆಗುರು ನಮ್ಮ ಕೈ ಬಿಡಂಗಿಲ್ಲ, ನಾ ಹೊಳ್ಳಿ ಬಂದ್ರ ನನ್ನ ಕೈಯಾಗ ಕೂಸು ಕೊಡಕತ್ತಿ ಹೇಳಿದಿಲ್ಲ ಎಲ್ಲಪ್ಪ.
ಹೌದು ಹೌದಿಪ್ಪ.
ಎಲ್ಲಪ್ಪ, ನನ್ನ ಮಗಳು ಸೊಸಿ ಅಂತ ಕರೀಲಿಲ್ಲ ತಾಯಿ, ನನ್ನ ಮಗಳು ಹೊನ್ನವಾಗಿ ಎಬ್ಬಸೋ ಎಲ್ಲಪ್ಪ, ನೀರು ಮಾತಾಡು ಎಲ್ಲಪ್ಪ, ನನ್ನದಿಂದ ನಿಮ್ಮಪ್ಪನಿಂದ ಶಟ್ಕೊಂಡು ಮಕ್ಕೊಂಡಾಳು, ನಾವು ಏನೋ ಅಂದೀವು ಕಾಣ್ತದ ನಿನ್ನ ಹೆಂಡತಿಗೆ.
ಹಾ. ಹಾ. ಹೌದು.
ಎಲ್ಲಪ್ಪ, ನಿನ್ನ ಹೆಂಡತಿ ಶಟ್ಕೊಂಡು ಮಕ್ಕೊಂಡಾಳು, ಒಂದಿಷ್ಟು ಎಬ್ಬಸು ಮಾತಾಡ್ತೀವೋ ಎಲ್ಲಪ್ಪ,
ಹೌದು ಹೌದಿಪ್ಪ.
ಮಾತಾಡ್ತೀವಿ ಎಲ್ಲಪ್ಪ. ಎಲ್ಲಪ್ಪ, ನಿನ್ನ ಹೆಂಡತಿಗೆ ನಾ ಒಂದು ದಿವಸ ನನ್ನ ಸೊಸಿ ಅಂತ ನೋಡ್ಲಿಲ್ಲಪ್ಪ, ನಿನ್ನ ಹೆಂಡತಿ ನನಗ ಒಂದು ದಿವಸ ನನ್ನ ಅತ್ತೆ ಅಂತ ನೋಡ್ಲಿಲ್ಲ.
ಹಾ. ನೋಡ್ಲಿಲ್ಲಪ್ಪ. ನೋಡ್ಲಿಲ್ಲ.
ಮುಂಜಾನೆ ನನ್ನ ಸೊಸಿ ಚೊಚ್ಚಲು ಬಸರಿ ಅದಾಳ, ನನ್ನ ಸೊಸಿಗೆ ತ್ರಾಸ ಆಗ್ತದೆ ಅಂತೇಳಿ ಕೈಯಾಗ ಕಸಬಾರಿಗೆ ತಗೊಂಡು ಅಂಗಳ ಕಸ ಹೊಡಿಬೇಕಂದ್ರ ಅತ್ತಿಯವ್ರ, ನಿಮ್ಮ ಟೊಂಕ ಬ್ಯಾನೆ ಆಗ್ತದ್ರಿ, ನಿಮ್ಮ ವಯಸ್ಸಾಗ್ಯದ, ನೀವು ಕಸ ಹೊಡಿಬೇಡ್ರಿ ಅಂತೇಳಿ ಓಡಿ ಬಂದು ಕೈಯನ್ನ ಕಸಬಾರಿಗೆ ಕಸಗೋತಿದ್ದೆಲ್ಲವ್ವ.
ಹೌದು. ಹೌದು.
ಬಾವಿ ನೀರಿಗೆ ಹೋಗಿ ಒಂದು ಕೊಡ ನೀರು ತರ್ಬೇಕಂದ್ರ ಅತ್ತಿ ನಿಮ್ಮ ಮೊಳಕಾಲು ಹಿಡ್ದವ್ರಿ, ನೀವು ನೀರು ತರಬೇಡ್ರಿ, ನಾ ನೀರು ತರ್ತೀನಿ ಅಂತಿದ್ದಿಲ್ಲವ್ವ.
ಹೌದು.
ಹೊನ್ನವ್ವ, ಯಾಕವ್ವ ನನ್ನ ಮ್ಯಾಲ ಕೋಪ ಆಗಿದೆ, ಮಾತಾಡು ತಾಯಿ ಮಾತಾಡು ಮಾತಾಡಂತಾಳ.
ಹೌದು.
ಯಲ್ಲಪ್ಪ ಮಹಾರಾಜ ಅಂತಾನೇವ, ನಾ ನಿಮಗ ಮದುವೆ ಬ್ಯಾಡ ಅಂತಿದ್ದೆ,
ಹಾ ಹಾ. ಮೊದಲೇ ಮದುವೆ ಬ್ಯಾಡ ಅಂತಿದ್ದೇನು.
ಈ ಮಾಯಾ ಪ್ರಪಂಚದೊಳಗೆ ನನಗೆ ಹಾಕಬೇಡ್ರಿ ಅಂತಿದ್ದೆ.
ಹೌದು.
ಆದ್ರ ಇಂಥ ಬಂಗಾರದಂತ ಹೆಂಡತಿಗೆ ನನಗೆ ಮಾಡಿ ನನಗೆ ಮೋಹ ಪಡುವಂಗ ಮಾಡಿದಿರಿಲ್ಲವ್ವ.
ಹೌದು.
ಇತ್ತರಾಗ ತಂದೆ ಶಿವಪ್ಪ ಕೂತಾನ.
ಹೌದು.
ಒಂದು ಸ್ವಲ್ಪ ಅಡವಿ ಗಿಡಕ್ಕೆ ಹೋಗಿ ಮನೆಯೊಳಗಿರುವಂತ ಒಂದು 4 ಕುರುಗಳಿಗೆ ಏನ್ರೆ ಮೇವು ತರ್ಬೇಕಂತೇಳಿ ಹೆಗಲ ಮೇಲೆ ಒಂದು ಗಂಟೆ ಮೇವು ಹೊತ್ಕೊಂಡು ಬಂದ್ರ ಹಾದಿ ಒಳಗೆ ಓಡಿ ಬರ್ತಿದೆಯಲ್ಲವ ಮಾವ, ನಿಮ್ಮ ವಯಸ್ಸಾಗ್ಯದ, ನಿಮ್ಮ ಕೈಕಾಲು ನೋಯ್ತಾವ, ನಿಮ್ಗೆ ತಲೆ ಬ್ಯಾನೆ ಆಗ್ತದ, ನಿಮ್ಗೆ ವಜ್ಜೆ ಆಗ್ತದ ಅಂತೇಳಿ ಓಡಿ ಬಂದ ಕೈಯನ ಹೊರಿ ಕಸಗೊತ್ತಿದ್ದಿಲ್ಲವ್ವ.
ಹೌದು.
ನಾ ಯಾರಿಗೆ ಕರೀಲಿ ಹೊನ್ನಮ್ಮ, ಯಾರಿಗೆ ಕರೀಲಿ?
ಹೌದು.
ಈ ಕಡೆ ಯಲ್ಲಪ್ಪ ಮಹಾರಾಜ್ ಹೇಳ್ತಾನೆವ್ವ, ಯವ್ವ ನಾ ಪ್ರತಿನಿತ್ಯ ಕುಸ್ತಿ ಒಗದ ಬಂದಾಗ ಹೊನ್ನವ್ವ ನಿನ್ನ ಗಂಡ ಕುಸ್ತಿ ಒಗದ ಬಂದಾನ, ನಿನ್ನ ಗಂಡಗ ಸಾವಿರಾರು ಮಂದಿ ನೆದರು ಮಾಡಿರ್ಬೇಕು, ನಿನ್ನ ಗಂಡಗ ಆರತಿ ಬೆಳಗು ನಿವಾಳಿಸಿ ಹೋಗಿ ಎತ್ತಿದಿಲ್ಲವ, ಹೇಳವ್ವ ನನ್ನ ಹೆಂಡತಿ ಇವತ್ತು ನನಗೆ ನಿವಾಳಿಸಿ ಹೋಗಿ ಅಂತೇಳಿ ಹೇಳವ್ವ, ನನ್ನ ಹೆಂಡತಿಗೆ ನನ್ನ ಜೊತೆ ಮಾತಾಡತ್ ಹೇಳವ್ವ.
ಹಾ. ಹೌದು. ಹೌದು. ಹೌದು.
ಯವ್ವ ಬ್ಯಾಡಂದ್ರು ನನ್ನ ಪ್ರಪಂಚದೊಳಗೆ ನೂಕಿದ್ರಿ, ಏನಾಯ್ತವ ನನ್ನ ಪ್ರಪಂಚ?
ಹೌದು.
ನನ್ನ ಪ್ರಪಂಚ ಎಟ್ಟ ಕೆಟ್ಟೈತವ.
ಹೌದು.
ಯಲ್ಲಪ್ಪ ಮಹಾರಾಜ್ ಹೇಳ್ತಾನೆವ, ನನ್ನ ಪ್ರಪಂಚ ಹೆಂಗಾಯ್ತು? ಕಾರ್ಮೋಡ ಕವಿದು ಸಿಡ್ಲು ಬಡ್ದಂಗೈತವ, ನನ್ನ ಪ್ರಪಂಚ ನಾಶ ಆಯ್ತು.
ಹೌದು ಹೌದು.
ಬೀಸು ಬಿರುಗಾಳಿಗೆ ದೀಪ ಹಚ್ಚಿಟ್ಟಂಗೈತವ ನನ್ನ ಪ್ರಪಂಚ, ದೀಪ ಆರಿ ಹೋಯ್ತು ತಾಯಿ, ಆರಿ ಹೋಯ್ತು.
ಹೌದು.
ಏನ್ ಹೇಳ್ತಾನೆ ಯಲ್ಲಪ್ಪ ಮಹಾರಾಜ? ಜನ ಎಲ್ಲ ಕೂಡಿ ಸ್ಮಶಾನಕ್ಕೆ ತಂದಾರ ಪಾಪ ತಾಯಿಗೆ.
ಏನು ಹೇಳ್ತಾರೆ? ಹೌದು.
ಸ್ಮಶಾನಕ್ಕೆ ತಂದು ಕಟ್ಟಿಗೆ ಎಲ್ಲ ಒಟ್ಟಿ ಯಲ್ಲಪ್ಪ ಮಹಾರಾಜನ ಕೈ ಒಳಗ ಕಿಚ್ಚು ಕೊಟ್ರೆ, ಎಲ್ಲಪ್ಪ ನಿನ್ನ ಹೆಂಡತಿ ಕಿಚ್ಚು ಕೊಡು ಅಂದಾಗ ಕಿಚ್ಚು ಕೊಡುವತ್ನ್ಯಾಗ ಧಗ ಧಗ ಉರಿ ಹತ್ತಿ ಉರಿಲಿಕತ್ತು. ನಿಮಗೆ ವಿಚಿತ್ರ ಒಂದು ಮಾತು ಹೇಳ್ಬೇಕಂದ್ರ, ಉರಿ ಹಿಂಗ ಧಗ ಧಗ ಧಗಕ್ಕು ಉರಿತಿತ್ತು.
ಏನ್ರಿಪ್ಪ? ಹಾ.
ತಾಯಿ ಹೊನ್ನಮ್ಮನ ಹೊಟ್ಯಾನ ಕೂಸು ಜಿಗುದು ಯಲ್ಲಪ್ಪ ಮಹಾರಾಜನ ಪಾದದ ಮೇಲೆ ಬಿತ್ತು.
ಹೌದು ಹೌದು.
ಯಲ್ಲಪ್ಪ ಮಹಾರಾಜನ ಪಾದದ ಮೇಲೆ ಬಿತ್ತು. ಯಲ್ಲಪ್ಪ ಮಹಾರಾಜ ಹುಚ್ಚರಂಗ ನಿಂತಿದ, ನನ್ನ ಹೆಂಡತಿ ಹೊಂಟಳಲ್ಲ ನನಗೆ ಬಿಟ್ಟು, ನನ್ನ ಹೆಂಡತಿ ನನಗೆ ಬಿಟ್ಟು ಹೊಂಟಳಲ್ಲ ಅಂತ ಹೇಳಿ ಯಲ್ಲಪ್ಪ ಮಹಾರಾಜ ಯಾವ ಪ್ರಕಾರ ಆ ಉರಿ ಮುಂದೆ ನಿಂತಾನ.
ಹೌದು.
ಏ ಉರಿಯೋ ಕಿಚ್ಚಿನ ಮುಂದ ನಿಂತು ಹುಚ್ಚರಂಗ, ಆಶ್ಚರ್ಯ ನಡೆದು ಹೋಯ್ತು ಬಿಚ್ಚಿ ಬೀಳುವಂಗ. ಏ ಉರಿಯೋ ಬೆಂಕಿ ಮುಂದ ನಿಂತು ಹುಚ್ಚರಂಗ, ಆಶ್ಚರ್ಯ ನಡೆದು ಹೋಯ್ತು ಬಿಚ್ಚಿ ಬೀಳುವಂಗ. ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ, ಏ ಬಿಚ್ಚಿತ್ತು ತಾಯಿ ಗರ್ಭ ಹೊಡೆದಂಗ ಗುಡಗ, ಹಣಿ ಹಚ್ಚಿ ಕೂಸು ಬಿತ್ತು ತಂದೆ ಪಾದ ಮ್ಯಾಗ, ಒಲ್ಲೊಂದು ಸಂಸಾರ ಸಂಗ ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಓ, ಎಲ್ಲ ಬಲಿದ ಎಲ್ಲ ಲಿಂಗ ವಲ್ಲಂದ ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಧರಿಯೋಳು ಕರಜ್ಗಿಯ ಕರುನಾಡಿನೊಳಗ ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ. ಆ ಧರಿಯೋಳು ಕರಜ್ಗಿಯ ಕರುನಾಡಿನೊಳಗ ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ. ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ. ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ, ಹಾಡಿ ಪ್ರಕಾಶ ಹಾರೈಸಿ ಮಣಿಕಗ, ಒಲ್ಲೆಂದು ಏ ಒಲ್ಲೆಂದು ಸಂಸಾರ ಸಂಗ ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಓ, ಎಲ್ಲ ಬಲಿದ ಎಲ್ಲ ಲಿಂಗ ವಲ್ಲಲ್ದ ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಧರಿಯೋಳು ಕರಜ್ಗಿಯ ಕರುನಾಡಿನೊಳಗ ವರಪುರುಷ ಎಲ್ಲ ಲಿಂಗ ನೆಲೆಸಿದ ಜಾಗ.
ನೆಲೆಸಿದ ಜಾಗ.
ಏ ಧರಿಯೋಳು ಕರಜ್ಗಿಯ ಕರುನಾಡಿನೊಳಗ ವರಪುರುಷ ಎಲ್ಲ ಲಿಂಗ ನೆಲೆಸಿದ
ನೆಲೆಸಿದ ಜಾಗ.
ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ. ಏ ಶರಣರ ಪದ ಹಾಡಿ ಮಾಡಿ ಭೂಪರಾಗ, ಹಾಡಿ ಪ್ರಕಾಶ ಹಾರೈಸಿ ಮಣಿಕಗ, ಒಲ್ಲೊಂದು ಒಲ್ಲೊಂದು ಸಂಸಾರ ಸಂಗ ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.
ಏ ಓ, ಎಲ್ಲ ಬಲಿದ ಎಲ್ಲ ಲಿಂಗ ಒಂದೊಂದು ಸಂಸಾರ ಸಂಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ, ನೆಲಿ ಹುಡುಕೂತ ಹೊಂಟು ನಾಡ ಮ್ಯಾಗ.